ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಆಡಳಿತ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಇಂದು ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಸಂತ ಶ್ರೀ ಸೇವಾಲಾಲ್ ರವರ ಜಯಂತಿ ಆಚರಣೆ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕ ಎ ಆರ್ ಕೃಷ್ಣಮೂರ್ತಿ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಭೆಯ ಅಧ್ಯಕ್ಷತೆಯನ್ನು ಜ್ಯೋತಿ ಬೆಳಗಿಸಿ ಸಂತ ಶ್ರೀ ಸೇವಾಲಾಲ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಶ್ರೀ ಬಸವೇಶ್ವರರ ಭಾವಚಿತ್ರ ಅನಾವರಣಗೊಳಿಸಿ ಮಾತನಾಡಿದ ಶಾಸಕರು, ತಾಲೂಕು ಆಡಳಿತ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಸಂತ ಶ್ರೀ ಸೇವಾಲಾಲ್ ರವರ ಜಯಂತ್ಯೋತ್ಸವ ಆಚರಣೆ ಮಾಡುತ್ತಿರುವುದು ಹೆಮ್ಮೆಯ ವಿಷಯ ಎಂದು ಜಯಂತಿಯ ಆಚರಣೆಯ ಬಗ್ಗೆ ವಿವರಿಸಿ ಮಾತನಾಡಿದರು.
ನಮ್ಮ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ.
ಸಮಾಜದ ಸುಧಾರಕರು, ದಾರ್ಶನಿಕರು ಕೂಡ ಆಗಿದ್ದಂಥವರು. ಶ್ರೀ ಸಂತ ಸೇವಾಲಾಲರು ಹೇಳಿರುವ ಹಾಗೆ ಗುರಿರಹಿತ ಜೀವನದ ಮನೆ, ಗುರಿರಹಿತ ಜೀವನ ಮನೆ ಅಂಗಳದಲ್ಲಿರುವ ಕಸಕಡ್ಡಿ ಇದ್ದ ಹಾಗೆ ಅಂತಕ್ಕಂಥದ್ದು. ಆ ಕಾಲದಲ್ಲಿ ಅವರು ಭಾರತೀಯ ಆಧ್ಯಾತ್ಮಿಕ ನಾಯಕ, ಬಂಜಾರ ಸಮುದಾಯದ ಸಂತ, ಸಂಸ್ಥಾಪಕರು ಕೂಡ ಆಗಿದ್ದಂಥವ್ರು. ಶ್ರೀಗಳು ಸಾವಿರದ ಏಳ್ನೂರ ಮೂವತ್ತ ಒಂಬತ್ತು ಇವರು ಸಂಗೀತಗಾರರು ಕೂಡ ಆಗಿದ್ದರು, ಧೈರ್ಯಶಾಲಿ ಯೋಧ ಕೂಡ ಆಗಿದ್ದರು, ಮೂಢನಂಬಿಕೆ ವಿರುದ್ಧ ಹೋರಾಡಿದ ಅವರಲ್ಲಿ ಒಬ್ಬರಾಗಿದ್ದಂಥವರು. ಜಗದಾಂಬ ದೇವಿಯ ಭಕ್ತರು ಕೂಡ ಅವರ ಸತ್ಯ ಧರ್ಮವನ್ನು ಮುನ್ನಡೆಸಿದಂಥವರು. ಹಸಿದವರಿಗೆ ಅನ್ನವನ್ನು ನೀಡಿ, ಬಾಯಾರಿದವರಿಗೆ ನೀರು ಕೊಡಿ ಅಂತಕ್ಕಂಥ ಸಂದೇಶವನ್ನು ಸಾರಿ ಬಯಸ್ತೇನೆ. ಮಾನ್ಯ ಬಂಧುಗಳೇ, ಮಾನವತಾವಾದಿಯ ಚಿಂತನೆಗಳನ್ನ, ಪ್ರಗತಿಪರ ಆಲೋಚನೆಗಳು, ಎಲ್ಲ ಜೀವಿಗಳು ದೇವರನ್ನು ಕಾಣಬೇಕು ಎನ್ನುವ ಅವರ ತತ್ವ ಆಗಿತ್ತು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಭಾರತ ದೇಶದಲ್ಲಿ ನಾವು ನೆನೆಸುವಂಥವ್ರು ಬುದ್ಧ, ಬಸವ ಮತ್ತು ಅಂಬೇಡ್ಕರ್. ಈ ಮಹನೀಯರ, ಸಂತರ ಮಹನೀಯರ ಒಂದು ಆದರ್ಶಗಳನ್ನೇ ಭಾರತ ದೇಶದ ಸಂವಿಧಾನದಲ್ಲಿ ಇವತ್ತು ಸ್ವತಂತ್ರ ಬಂದ ನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಆ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡೋ ಎಲ್ಲ ವರ್ಗದ ಜನ ಭಾರತೀಯರಾಗಿ, ಅದರಲ್ಲೂ ಕೂಡ ನಾಗರಿಕರಾಗಿ ಬಾಳುವಂಥ ಅವಕಾಶವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮೆಲ್ಲರಿಗೂ ಕೂಡ ಕಲ್ಪಿಸಿಕೊಡುವ ಮುಖಾಂತರ ಸಮ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಇವತ್ತು ಅವಕಾಶವನ್ನು ಕಲ್ಪಿಸಿಕೊಟ್ಟರು. ಪ್ರಾರಂಭಿಕವಾಗಿ ಈ ಪರಿಶಿಷ್ಟ ಜಾತಿಯ ಮೀಸಲು ಪಟ್ಟಿಯಲ್ಲಿ ಅಂತಕ್ಕಂಥದ್ದು ಎಲ್ಲ ಧರ್ಮದ ಎಲ್ಲ ವರ್ಗದ ಜನ ಇವತ್ತು ಯಾರು ತುಳಿತಕ್ಕೆ ಒಳಪಟ್ಟಿದ್ರೋ ಅಂತಹ ತುಳಿತಕ್ಕೆ ಒಳಪಟ್ಟಂಥ ಸಮುದಾಯಗಳನ್ನ ಇವತ್ತು ಸಂವಿಧಾನದ ಮೀಸಲಾತಿ ಅನ್ವಯ ಇವತ್ತು ರಕ್ಷಿಸಲ್ಪಟ್ಟಿದೆ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಈ ಶುಭ ದಿವಸ ನಮ್ಮ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯನವರು ಹಿಂದೆ ಕೂಡ ಮುಖ್ಯಮಂತ್ರಿಗಳಾಗಿದ್ದಂಥವ್ರು, ಸಾವಿರದ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೆ. ಆ ಸಂದರ್ಭದಲ್ಲಿ ತಮಗೆ ನೆನಪಿರ್ಬೋದು, ತಾಂಡಗಳನ್ನು ಕಂದಾಯ ಬಾ ಭೂಮಿಯಾಗಿ ಪರಿವರ್ತನೆ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಅಧಿಕಾರಿಗಳ ಸಮಿತಿಯನ್ನು ರಚನೆ ಮಾಡಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ತಾಂಡಗಳನ್ನು ಕಂದಾಯ ಗ್ರಾಮವಾಗಿ ಪರಿವರ್ತನೆ ಮಾಡ್ತಕ್ಕಂಥ ದಿಟ್ಟ ತೀರ್ಮಾನವನ್ನು ಕೈಗೊಂಡಂಥವರು ಮಾನ್ಯ ಸಿದ್ದರಾಮಯ್ಯನವರಿಂದ ಭಾಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆನಂತರ ಸರ್ಕಾರ ಬದಲಾವಣೆ ಆಯಿತು. ಬದಲಾವಣೆ ಸಂದರ್ಭದಲ್ಲಿ ಗುಲ್ಬರ್ಗದಲ್ಲಿ ಅದೇ ಕಂದಾಯ ಬಾ ಭೂಮಿಯನ್ನು ಏನು ಕಂದಾಯ ಗ್ರಾಮವಾಗಿ ಪರಿವರ್ತನೆ ಮಾಡಿಕೊಟ್ಟಿದ್ರು ತಾಂಡಗಳನ್ನ, ಅದರ ವಿತರಣಾ ಕಾರ್ಯಕ್ರಮವನ್ನು ಸ್ವತಃ ರಾಷ್ಟ್ರದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಬಂದು ವಿತರಣೆ ಮಾಡಿದ್ರು. ನರೇಂದ್ರ ಮೋದಿಯವರು ಬಂದು ವಿತರಣೆ ಮಾಡೋ ಮುಖಾಂತರ ಇದು ಪ್ರಧಾನಮಂತ್ರಿಗಳೇ ಇವತ್ತು ನಮಗೆ ಅವಕಾಶ ಮಾಡಿಕೊಟ್ರೇನೋ ಅಂತಕ್ಕಂಥ ರೀತಿಯಲ್ಲಿ ಜನ ನಂಬುದು. ಆದರೆ ನಿಮಗೆ ನಿಜ ತಿಳ್ಕೊಳ್ಬೇಕು ತಾವು, ಅದು ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರದ ಮುಖಾಂತರ ಇವತ್ತು ಒಬ್ಬರು ಅವರ ಪ್ರೈವೇಟ್ ಸೆಕ್ರೆಟರಿ ಆಗಿದ್ದರು, ಹೀರಾ ನಾಯಕ್ ಅಂತ ಒಬ್ಬರು ಸೀನಿಯರ್ ಕೆ ಎ ಎಸ್ officer. ಅವರು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಲ್ಲಿ ಅವರ ಆಪ್ತರಲ್ಲಿ ಒಬ್ಬರಾಗಿ ಅಧಿಕಾರಿಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದರು. ಅವರು ಸಿದ್ದರಾಮಯ್ಯನವರ ಗಮನ ತರೋ ಮುಖಾಂತರ ಇದನ್ನು ನಮ್ಮ ಸಮುದಾಯದ ತಾಂಡಗಳನ್ನು ಕಂದಾಯ ಭೂಮಿಯಾಗಿ ಪರಿವರ್ತನೆ ಮಾಡಿಕೊಟ್ರೆ ನಾವು ಕೂಡ ಇತರರಂತೆ ಬಾಳಲಿಕ್ಕೆ ಅವಕಾಶ ಆಗುತ್ತೆ ಅಂತ.